Hey guys, welcome back Shivu The Explorer YouTube channel. ನಾನು ಶಿವರಾಜ್. ಸ್ನೇಹಿತರೆ, ಸಿನಿಮಾ ಲೋಕ ಅಂತಂದರೆ ವರ್ಣ ರಂಜಿತ ಮನಮೋಹಕ ಬಣ್ಣದಿಂದ ಕೂಡಿದಂತಹ ಲೋಕ. ಸಿನಿಮಾ ಅಂತಂದ್ರೇ ಅಸಾಧ್ಯವಾದಂಥದ್ದನ್ನು ಸಾಧ್ಯ ಎಂಬತಕ್ಕಂತಹ ರೀತಿಯಲ್ಲಿ ತೋರಿಸುವಂಥದ್ದು. ಇಲ್ಲಿ ಪ್ರತಿ ವರ್ಷ ಹಲವಾರು ನಟ ನಟಿಯರು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟರೆ ಇಲ್ಲಿ ಸಕ್ಸಸ್ ಆಗುವುದಕ್ಕಿಂತ ಫೇಲ್ಯೂರ್ ಆಗುವುದೇ ಜಾಸ್ತಿ. ಅದೇ ರೀತಿ ಒಬ್ಬ ನಟಿ ತನ್ನ ಒಂದು ಕೆರಿಯರ್ ಸ್ಟಾರ್ಟಿಂಗ್ನಲ್ಲಿ ಸತತ ನಾಲ್ಕು ಫ್ಲಾಪ್ ಸಿನಿಮಾಗಳೊಂದಿಗೆ ವೃತ್ತಿ ಜೀವನವನ್ನು ಪ್ರಾರಂಭಿಸ್ತಾಳೆ. ನಂತರ ಇಡೀ ಇಂಡಸ್ಟ್ರಿಯನ್ನೇ ಕೊಳ್ಳೆ ಹೊಡೆದಂತಹ ಆ ಸ್ಟಾರ್ ನಟಿಯ ಬಗ್ಗೆ ನಾವು ಈಗ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಟಾಲಿವುಡ್ನಲ್ಲಿ ಅನೇಕ ನಟಿಯರು ಸ್ಟಾರ್ ನಟಿಯರಾಗಿ ಬೆಳೆದು ತಮ್ಮ ಸಾಮರ್ಥ್ಯವನ್ನು ತೋರಿಸಿದ್ದಾರೆ. ಅಂದ ಚಂದ ಅಭಿನಯ ಜೊತೆಗೆ ಸ್ವಲ್ಪ ಅದೃಷ್ಟ ಇದ್ದರೆ ಒಳ್ಳೆಯ ಅವಕಾಶಗಳು ಸಿಗುತ್ತವೆ. ಮೊದಲ ಸಿನಿಮಾವೇ ಹಿಟ್ ಆದರೂ ಆ ನಟಿ ಇಡೀ ಇಂಡಸ್ಟ್ರಿಯ ಗಮನ ಸೆಳೆಯುತ್ತಾಳೆ. ಅದಕ್ಕಾಗಿಯೇ ಮೊದಲ ಸಿನಿಮಾದಲ್ಲಿ ಒಳ್ಳೆಯ ಪಾತ್ರ ಸಿಗಬೇಕು, ಗ್ಲಾಮರ್ ಮತ್ತು ನಟನೆಯಲ್ಲಿ ಹೆಚ್ಚು ಪ್ರಾಮುಖ್ಯತೆ ಇರಬೇಕು ಎಂದು ಆ ನಟಿಯರು ಬಯಸುತ್ತಾರೆ. ಇದೆಲ್ಲ ಸರ್ವೇ ಸಾಮಾನ್ಯ. ಹಾಗಾದರೆ ಮೊದಲ ಸಿನಿಮಾದಲ್ಲೇ ಹೆಸರು ಮಾಡುವುದು ಎಲ್ಲರಿಗೂ ಸಾಧ್ಯವಿಲ್ಲ. ಒಬ್ಬ ಸ್ಟಾರ್ ನಟಿ ಸತತ ನಾಲ್ಕು ಫ್ಲಾಪ್ ಸಿನಿಮಾಗಳಿಂದ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿ ಆ ನಂತರ ಇಡೀ ಇಂಡಸ್ಟ್ರಿಯನ್ನೇ ಕೊಳ್ಳೆ ಹೊಡೆದ ಸ್ಟಾರ್ ನಟಿಯಾದರು. ಅಷ್ಟೇ ಅಲ್ಲ, ಈ ಒಬ್ಬ ನಟಿಯ ಬಳಿ ಸರಿಸುಮಾರು ನೂರ ಇಪ್ಪತ್ತು ಕೋಟಿಯಷ್ಟು ರೂಪಾಯಿಯ ಆಸ್ತಿ ಗಳಿಸಿರುವಂತಹ ಆ ನಟಿ ಬೇರೆ ಯಾರೂ ಅಲ್ಲ, ಅದೇ ನಿಮ್ಮ ನಮ್ಮೆಲ್ಲರ ನೆಚ್ಚಿನ
Hello Dallas, this is Tamanna.
ಹೌದು, ಮಿಲ್ಕಿ ಬ್ಯೂಟಿ ಎಂದೇ ಹೆಸರು ಪಡೆದಿರ್ತಕ್ಕಂತಹ thamanna. ಇವರು ತೆಲುಗಿನಲ್ಲಿ ನಟಿಸಿದ ಮೊದಲ ಚಿತ್ರ ಮಂಚು ಮನೋಜ್ರವರ ಜೊತೆಗೆ ಶ್ರೀ ಎಂಬತಕ್ಕಂತಹ ಚಿತ್ರ. ಸಿನಿಮಾ ಎರಡು ಸಾವಿರದ ಐದರಲ್ಲಿ ಬಿಡುಗಡೆಯಾದಾಗ thamanna ಯಾರು ಅಂತ ಯಾರಿಗೂ ಗೊತ್ತೇ ಆಗ್ತಾ ಇರಲಿಲ್ಲ. ಅದೇ ವರ್ಷ thamanna ಹಿಂದಿಯಲ್ಲಿ ಚಾಂದ್ ಶಾ ರೋಷನ್ ಚೆಹ್ರಾ ಚಿತ್ರದಲ್ಲಿ ನಟಿಸಿದರು. ನಂತರ ತಮಿಳಿನಲ್ಲಿ ಪ್ರಯತ್ನಿಸಿದರು. ತಮಿಳಿನ ಕೇಡಿ, ವಿಯಾಬರಿ ಚಿತ್ರಗಳಲ್ಲಿ ನಟಿಸಿದರು. ಆದರೆ ಇವೆಲ್ಲವೂ ಸಹ ಫ್ಲಾಪ್ ಚಿತ್ರಗಳೇ ಆದವು. ಆದರೆ ಅದೊಂದು ಸಿನಿಮಾ thamannarವರ ಕೆರಿಯರನ್ನೇ ಬದಲಾವಣೆ ಮಾಡಿತು. ಆ ಸಿನಿಮಾ ಬೇರೆ ಯಾವುದು ಅಲ್ಲ,
ಶೇಖರ್ ಕಮ್ಮಲ ಅವರ ಹ್ಯಾಪಿ ಡೇಸ್ ಚಿತ್ರದಲ್ಲಿ ಅವಕಾಶ ಪಡೆದಂತಹ thamanna. ಈ ಚಿತ್ರ thamanna ವೃತ್ತಿ ಜೀವನಕ್ಕೆ ತಿರುವು ನೀಡಿತು. ಹ್ಯಾಪಿ ಡೇಸ್ ಚಿತ್ರದ ಮೂಲಕ thamanna ಯುವ ಜನತೆಯ ಕ್ರಶ್ ಆದರು. ನಂತರ thamanna ತಮ್ಮ ಚಿತ್ರಗಳಲ್ಲಿ ಗ್ಲಾಮರ್ ಡೋಸ್ ಹೆಚ್ಚಿಸಿ ಯುವ ಜನತೆಯನ್ನು ಮತ್ತಷ್ಟು ಆಕರ್ಷಿಸಿದರು. ಹಂಡ್ರೆಡ್ ಪರ್ಸೆಂಟ್ ಲವ್, ರಚ್ಚ ಮುಂತಾದ ಚಿತ್ರಗಳು thamanna ಇಮೇಜ್ ಅನ್ನು ಸ್ಟಾರ್ ಮಟ್ಟಕ್ಕೆ ಕೊಂಡೊಯ್ದವು. ನಂತರ ಹಿಟ್ ಅಥವಾ ಫ್ಲಾಪ್ಗಳಿಗೆ ಸಂಬಂಧಿಸದೆ ತಮನ್ನಾಗೆ ಅವಕಾಶಗಳು ಹರಿದು ಬಂದವು. ರಾಮ್ ಚರಣ್, ಪ್ರಭಾಸ್, ಎನ್ ಟಿ ಆರ್, ಮಹೇಶ್ ಬಾಬು, ಪವನ್ ಕಲ್ಯಾಣ್ ಮುಂತಾದ ಸ್ಟಾರ್ ನಟರೊಂದಿಗೆ ಹಲವಾರು ಅವಕಾಶಗಳನ್ನು ಪಡೆದರು. thamanna ಈ ಒಂದು ಕ್ರೇಜ್ನಿಂದ ಟಾಲಿವುಡನ್ನು ಕೊಳ್ಳೆ ಹೊಡೆದರು ಎಂದು ಹೇಳಬಹುದು. thamanna ತಮ್ಮ ಒಂದು ಸಂಭಾವನೆಯಿಂದ ನೂರ ಇಪ್ಪತ್ತು ಕೋಟಿ ರೂಪಾಯಿಗಳಷ್ಟು ಆಸ್ತಿಯನ್ನು ಗಳಿಸಿದ್ದಾರೆ. ಪ್ರಸ್ತುತ thamanna ಬಾಲಿವುಡ್ನಲ್ಲಿ ಅವಕಾಶಗಳನ್ನು ಪಡೆಯುತ್ತಿದ್ದಾರೆ. ಇದು thamanna ಬಗೆಗಿನ ಇಂಪಾರ್ಟೆಂಟ್ ಇದು thamanna ಬಗೆಗಿನ ಮಾಹಿತಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಒಂದು ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆ ಯಾವ ಒಬ್ಬ ಹೀರೋಯಿನ್ ಫೇವ್ರೆಟ್ ಅಂತ ಹೇಳಿ ಕಮೆಂಟ್ ಮಾಡಿ. ಅದರ ಜೊತೆಗೆ thamanna ನಟಿಸಿದ್ದಂತಹ ಯಾವ ಮೂವಿ ನಿಮಗೆ ಇಷ್ಟ ಆಯಿತು ಅಂತೇಳಿ ಕಾಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.
Dubai, I am Thamannabhatia.